deepavali ಬಗ್ಗೆ ನಾವು ಚರ್ಚೆ ಮಾಡ್ತಾ ಮಾಡ್ತಾ ನಾಲ್ಕನೇ ದಿವಸಕ್ಕೆ ಬಂದಿದ್ದೀವಿ.
ಹ್ಮ್. ಹೌದು.
ಬಲಿಪಾಡ್ಯಮಿ ಅನ್ನತಕ್ಕಂಥದ್ದು. ಇದಕ್ಕೆ ಇನ್ನೊಂದು ಹೆಸರು ಏನಂತಂದರೆ ವೀರ ಪ್ರತಿಪದ ಅಂತ ಹೇಳ್ತಾರೆ ಇದನ್ನು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಬಲೀಂದ್ರ ಈ ಈತ ಏನಂದರೆ ಒಬ್ಬ ರಾಕ್ಷಸ, ಮಹಾವಿಷ್ಣು ಭಕ್ತ, ಜೊತೆಗೆ ಈತ ಮಹಾವೀರ ಇವನು. ಸೊ ಇಷ್ಟು ಅಂಶಗಳನ್ನು ತಗೋಬೇಕಾಗುತ್ತೆ. ಇಲ್ಲಿ ಒಂದು ಕಾಂಟ್ರಾಸ್ಟ್ ಬರುತ್ತೆ. ನಮ್ಮ ಎಷ್ಟೋ ಜನ ವೀಕ್ಷಕರು ಕೇಳಬಹುದು, ಏನು ನಿಮ್ಮ ಧರ್ಮ ಈ ರೀತಿಯಾಗಿ, ಅನ್ಯ ಧರ್ಮೀಯರು ವಿಶೇಷವಾಗಿ ಪ್ರಶ್ನೆ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ, ಒಬ್ಬ ರಾಕ್ಷಸ ಅಂತೀರಾ, ಅವನಿಗೂ ಪೂಜೆಯನ್ನು ಮಾಡ್ತೀರಾ ಅನ್ನತಕ್ಕಂಥದ್ದು.
ಹ್ಮ್
ನಮ್ಮಲ್ಲಿ ದೈವತ್ವ ಯಾರಲ್ಲಿದೆ, ಯಾರು ತನ್ನನ್ನು ತಾನು ಮನುಷ್ಯತ್ವದಿಂದ ದೈವತ್ವದವರೆಗೆ ಎಲಿವೇಟ್ ಮಾಡ್ಕೊಂಡಿದ್ದಾನೆ, ಅವರೆಲ್ಲರೂ ಸಹ ಪೂಜನೀಯರೇ, ಅವರೆಲ್ಲರೂ ಸಹ ಸ್ತುತ್ಯಾರ್ಹರೇ ಆಗಿರ್ತಾರೆ.
ಹ್ಮ್
ಹೀಗಾಗಿ ಇಡೀ ಭಾರತ ದೇಶದಲ್ಲಿ ತೊಗೊಂಡ್ರೆ ನೀವು ಒಂದು ಹನ್ನೆರಡು ಕಡೆ ನನಗೆ ಗೊತ್ತಿರೋ ಪ್ರಕಾರ ರಾವಣನಿಗೆ ದೇವಸ್ಥಾನಗಳಿದೆ, ಅವನು ಪೂಜೆ ನಡೆಯುತ್ತೆ ರಾವಣನಿಗೆ.
ಹ್ಮ್
ಯಾಕಂದರೆ ಅವನು ಮಹಾಬ್ರಾಹ್ಮಣ, ಶಿವಭಕ್ತ, ಅವನು ಸಾಧನೆ ಮಾಡಿದ್ದಾನೆ, ಸಾಮವೇದವನ್ನು ಸಂಪೂರ್ಣವಾಗಿ ಕಲ್ತ್ಕೊಂಡಿದ್ದಾನೆ ಮತ್ತು ಹಲವಾರು ವಿಶೇಷತೆಗಳು ಅವನಲ್ಲಿದೆ. ರಾಮ ಕಲ್ತ್ಕೊಂಡಿರ್ತಕ್ಕಂಥದ್ದು ಕೇವಲ ಮೂವತ್ತ್ನಾಲ್ಕು ವಿದ್ಯೆಗಳು ಮಾತ್ರ, ಆದರೆ ರಾವಣನಿಗೆ ಅರವತ್ನಾಲ್ಕು ವಿದ್ಯೆಗಳು ಬಂದಿತ್ತು ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ವಿದ್ಯೆ ಜ್ಞಾನ ಅಂತ ತಗೊಂಡಾಗ ಅವನು ತುಂಬ ಉನ್ನತವಾದ ವ್ಯಕ್ತಿ ಆಗ್ತಾ ಹೋಗ್ತಾನೆ. ಅವನಲ್ಲಿರೋ ಒಳ್ಳೆಯ ಗುಣಗಳನ್ನು ಪೂಜನೀಯವಾಗಿ ತಗೊಂಡು ಅವನಿಗೆ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥ ಒಂದು ಸನಾತನ ಧರ್ಮ ನಮ್ಮದಾಗಿರುತ್ತೆ. ಇದೇ ಒಂದು ಪರಂಪರೆಯನ್ನು ನಾವು ಮುಂದುವರಿಸ್ಕೊಂಡು ಬಂದು ಬಲೀಂದ್ರನಿಗೂ ಸಹ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅವನು ರಾಕ್ಷಸನಾದರೂ ಸಹ ಅವನು ಪೂಜನೀಯ ಅನ್ನತಕ್ಕಂಥದ್ದು.
ಹ್ಮ್
ಸೊ ಈ ಸೂಕ್ಷ್ಮಗಳೆಲ್ಲ ನಮ್ಮ ವೀಕ್ಷಕರು ಅರ್ಥ ಮಾಡ್ಕೋಬೇಕಾಗತ್ತೆ. ಬಲೀಂದ್ರ ಪೂಜಾ ಅನ್ನೋದು ಯಾಕೆ ಪ್ರಾರಂಭ ಆಯಿತು ಅಂತಂದರೆ, ಇವನು ಬಲಿ ಚಕ್ರವರ್ತಿ ಆಗಿರ್ತಾನೆ. ಚಕ್ರವರ್ತಿ ಅಂದರೆ ಇಡೀ ಭೂಮಂಡಲವನ್ನು ಆಳತಕ್ಕಂಥವನು.
ಹ್ಮ್
ಇಲ್ಲಿ ರಾಜ, ಮಹಾರಾಜ, ಚಕ್ರವರ್ತಿ, ಸಾರ್ವಭೌಮ ಅನ್ನೋ ಬೇರೆ ಬೇರೆ ಹೆಸರುಗಳೆಲ್ಲ ಸಹ ಬರುತ್ತೆ. ಚಕ್ರವರ್ತಿ ಸ್ವರೂಪಾಯ ಸಾರ್ವಭೌಮಾಯ ಮಂಗಳಂ ಅಂತ ಶ್ರೀರಾಮಚಂದ್ರನಿಗೆ ಹೇಳ್ತೀವಿ ನಾವು. ಅವನೊಬ್ಬನೇ ಚಕ್ರವರ್ತಿನೂ ಅವನೇ, ಸಾರ್ವಭೌಮನೂ ಅವನೇ. ಅಂದರೆ ಕೇವಲ ಭೂಮಂಡಲ ಮಾತ್ರ ಅಲ್ಲದೆ ಎಲ್ಲ ಲೋಕಗಳಿಗೂ ಅಧಿಪತಿ ಆಗಿರುತ್ತೆ ಯಾರಾಗಿರ್ತಾನೆ ಅವನು ಸಾರ್ವಭೌಮ. ಎಲ್ಲ ಭೂಮಿಗಳಿಗೂ ಒಡೆಯನ ಯಾರಿರ್ತಾನೆ ಅವನು ಸಾರ್ವಭೌಮ ಅಂತ ಹೇಳ್ತೀವಿ ನಾವು.
ಹ್ಮ್
ಬಲಿ ಚಕ್ರವರ್ತಿ ಬಂದು ಚಕ್ರವರ್ತಿ ಆಗಿರ್ತಾನೆ, ಮಹಾರಾಜರ ನೆಕ್ಸ್ಟ್ ಲೆವೆಲ್ ಆಗಿರ್ತಕ್ಕಂಥವನು. ಈ ಬಲೀಂದ್ರನಿಗೆ ಒಂದು ಆಸೆ ಇರುತ್ತೆ, ಅವನ ಅರ್ಹತೆಗೆ ಮೀರಿರತಕ್ಕಂಥ ಆಸೆ.
ಹ್ಮ್
ಇಂದ್ರಲೋಕ ನನ್ನದಾಗಬೇಕು, ಇಂದ್ರ ಪದವಿ ನನ್ನದಾಗಬೇಕು, ನಾನು ಅಲ್ಲೂ ರಾಜ್ಯಭಾರ ಮಾಡಬೇಕು. ನೀವು ಚಕ್ರವರ್ತಿ ಆಗಿದ್ದಾನೆ, ಇಡೀ ಭೂಮಂಡಲ ಅವನ ಕಂಟ್ರೋಲಲ್ಲಿದೆ.
ಹ್ಮ್
ನಳ ಚಕ್ರವರ್ತಿ, ಯುಧಿಷ್ಠಿರ ಚಕ್ರವರ್ತಿ, ಇವರೆಲ್ಲರೂ ಸಹ ನಹುಷ ಚಕ್ರವರ್ತಿ. ಅಂದರೆ ಇಡೀ ಭೂಮಂಡಲ ಒಂದಷ್ಟು ಕಾಲದವರೆಗೂ ಸಹ ಇವರ ಅಧೀನದಲ್ಲಿತ್ತು ಅನ್ನತಕ್ಕಂಥದ್ದು. ಈಗ ಇಡೀ ಇಂಡಿಯಾಗೆ ನಾನು ಪ್ರೈಮ್ ಮಿನಿಸ್ಟರ್ ಆಗಿರ್ತೀನಿ, ನಾನು ನನಗೆ ತೃಪ್ತಿ ಇಲ್ಲ, ಅಮೇರಿಕಾಗೂ ನಾನು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಪಾಕಿಸ್ತಾನಗೂ ನಾನು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅಂದರೆ ದುರಾಸೆ ಅಂತ ಹೇಳಬೇಕಾಗುತ್ತೆ ನಾವು, ಅಲ್ವಾ?
ಹ್ಮ್. ಹೌದು.
ಅದೇ ಥರ ಈ ಬಲೀಂದ್ರ ಮಾಡಿರ್ತಕ್ಕಂಥ ದಯೆ ತಪ್ಪಾಗಿರುತ್ತೆ. ಇಡೀ ಭೂಮಂಡಲಕ್ಕೆ ಚಕ್ರವರ್ತಿ ಆಗಿದ್ದರೂ ಸಹ ಸಾಲದು, ಇಂದ್ರಲೋಕನೂ ನನಗೇ ಬೇಕು ಅಂತ ಹೇಳಿ ಅದನ್ನು ಬಲವಂತವಾಗಿ ಪಡ್ಕೊಂಡ್ಬಿಡ್ತಾನೆ. ಶಕ್ತಿ ಇದೆ ಅವನ ಹತ್ರ, ಪವರ್ ಇದೆ, ಫೋರ್ಸ್ ಇದೆ. ಆ ಫೋರ್ಸನ್ನು ಬಳಸ್ಬಿಟ್ಟು ಇಂದ್ರನ ಸ್ಥಾನವನ್ನು ಪಡ್ಕೊಂಡ್ಬಿಡ್ತಾನೆ. ಇದು ದುರಾಚಾರ ಆಗುತ್ತೆ. ಹಾಗಾಗಿ ವಿಷ್ಣು ತ ವಾಮನನ ಅವತಾರವನ್ನು ತಾಳ್ತಾನೆ. ಬಂದು ಈ ಬಲೀಂದ್ರನಿಗೆ ಅವನ ತಪ್ಪನ್ನು ಅರಿವನ್ನು ಮಾಡಿಸೋದಕ್ಕೋಸ್ಕರವಾಗಿ ಅವನು ಯಾಗ ಮಾಡ್ತಾ ಇರೋ ಸಂದರ್ಭದಲ್ಲಿ ಬಂದು ಒಂದು ಭಿಕ್ಷೆಯನ್ನು ಕೇಳ್ತಾನೆ, ಇವನಿಂದ ದಾನವನ್ನು ಕೇಳ್ತಾನೆ. ಏನು ಬೇಕು ಅಂದರೆ ನನಗೆ ಮೂರು ಪಾದದಷ್ಟು ನನಗೆ ಜಾಗ ಕೊಡು ಅಂತ ಕೇಳ್ತಾನೆ.
ಹ್ಮ್
ಶುಕ್ರಾಚಾರ್ಯ ಹೇಳ್ತಾನೆ, ಇದೇನೋ ಮೋಸ ಇದೆ, ಕಪಟ ಇದೆ, ಇವನು ನೋಡಿದ್ರೆ ಸಿಕ್ಕ ಸಣ್ಣ ಬಾಲಕ ಇವನು, ಇವನು ಬಂದ್ಬಿಟ್ಟು ಮೂರು ಪಾದದಷ್ಟು ಭೂಮಿ ಕೇಳ್ತಾನೆ, ಇದ್ರ ಹಿಂದೆ ಏನೋ ಕುತಂತ್ರ ಇದೆ, ಕೊಡಬೇಡ ಅಂತ ಹೇಳ್ತಾನೆ. ಬಲೀಂದ್ರ ಒಪ್ಪೋದಿಲ್ಲ. ಯಾಗ ನಡೆಯೋ ಸಮಯದಲ್ಲಿ ಬಂದ್ಬಿಟ್ಟು ಒಬ್ಬ ಬ್ರಾಹ್ಮಣ ನನಗೆ ದಾನ ಕೇಳ್ತಾ ಇದ್ದಾನೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಕೊಟ್ಬಿಡ್ತೀನಿ ಅಂತ ಹೇಳಿ ಕೊಟ್ಟುಬಿಡ್ತಾನೆ. ಕೊಟ್ಟಾಗ ತಕ್ಷಣ ಏನಾಗುತ್ತೆ, ವಾಮನ ತ್ರಿವಿಕ್ರಮನಾಗ್ತಾನೆ. ಅಂದರೆ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸ್ಕೊಂಡಿರ್ತಕ್ಕಂಥ ರೂಪ ಏನಿದೆ, ಆ ಜೈಜಾಂಟಿಕ್ ಫಾರ್ಮ್ ಏನಿದೆ ಅದಕ್ಕೆ ತ್ರಿವಿಕ್ರಮ ಅಂತ ಹೇಳ್ತೀವಿ. ಸಣ್ಣ ರೂಪದಿಂದ ದೊಡ್ಡ ರೂಪಕ್ಕೆ ಬೆಳೆಯತಕ್ಕಂಥದ್ದು ಅಂತ. ಅಷ್ಟಸಿದ್ಧಿಗಳು ಅಂತ ಇರುತ್ತೆ. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಅಂತ ಅಷ್ಟಸಿದ್ಧಿಗಳನ್ನು ಸಹ ಕರಗತ ಮಾಡ್ಕೊಂಡಿರ್ತಕ್ಕಂಥ ಯಾರು ಅಂದರೆ ಆಂಜನೇಯ ಒಬ್ಬನೇ. ಅದು ಬಿಟ್ಟರೆ ಪರಮಾತ್ಮ ಮಹಾವಿಷ್ಣುವಿಗೆ ಅಷ್ಟಸಿದ್ಧಿಗಳು ಅವನಲ್ಲೇ ಸದಾಕಾಲ ಇರುತ್ತೆ. ಸೊ ಅಣಿಮಾ ರೂಪದಲ್ಲಿ ತುಂಬ ಸಣ್ಣ ರೂಪದಲ್ಲಿ ಬಂದು ಮಹಿಮಾ ಗರಿಮ ಆಗಿ ಬೆಳೆದಿರತಕ್ಕಂಥವನು ಈ ವಾಮನ ಅವತಾರದ ಹಿಂದೆ ಇರತಕ್ಕಂಥ ಒಂದು ತತ್ವ ಆಗಿರುತ್ತೆ. ಸೊ ಬಾಲಕನ ರೂಪದಲ್ಲಿ ಬಂದು ತ್ರಿವಿಕ್ರಮನಾಗ್ತಾನೆ ವಾಮನ. ಆಗ ಅವನು ಒಂದು ಹೆಜ್ಜೆಯನ್ನು ತೊಗೊಂಡುಬಿಟ್ಟು ಒಂದು ಪಾದದಲ್ಲಿ ಇಡೀ ಭೂಮಂಡಲವನ್ನು ವ್ಯಾಪ್ತಿ ಮಾಡ್ಕೊಂಡ್ಬಿಡ್ತಾನೆ ಅವನು. ಅವನು ಇಡೀ ಒಂದು ಪಾದ ಇಡೀ ಭೂಮಂಡಲ ಕವರ್ ಆಗೋಯಿತು. ಈ ಬಲಿಚಕ್ರವರ್ತಿಯ ಒಂದು ಅಧೀನದಲ್ಲಿ ಅವನ ಆಳ್ವಿಕೆಯಲ್ಲಿರ್ತಕ್ಕಂಥ ಇಡೀ ಭೂಮಂಡಲ ಆಗಿರುತ್ತೆ. ಒಂದು ಪಾದ ಕವರ್ ಆಗೋಯಿತು. ಎರಡನೇ ಪಾದ ಏನು ಮಾಡಬೇಕು, ಇವನು ಬಲವಂತವಾಗಿ ಕಿತ್ಕೊಂಡಿರ್ತಕ್ಕಂಥ ಸ್ವರ್ಗಲೋಕ, ಇಂದ್ರನ ಲೋಕ ಅಲ್ಲಿಡ್ತಾನೆ ವಾಮನ. ಎರಡೂ ಲೋಕ ಇವಂದಾಗೋಯ್ತು. ಈಗ ಕೇಳ್ತಾನೆ, ನಿನ್ನ ಸುಪರ್ದಿನಲ್ಲಿ ನಿನ್ನ ಕಂಟ್ರೋಲ್ನಲ್ಲಿರ್ತಕ್ಕಂಥದ್ದು ಎರಡು ಲೋಕಗಳಿತ್ತು, ಇಡೀ ಭೂಮಂಡಲ, ಇನ್ನೊಂದು ಸ್ವರ್ಗಲೋಕ, ಎರಡು ಎರಡು ಪಾದಗಳಲ್ಲಿ ಬಂದು ಹೋಯಿತು, ಇನ್ನು ಮೂರನೇ ಪಾದ ಎಲ್ಲಿಡ್ಲಿ, ನಿನ್ನ ಹತ್ರ ಕೊಡೋದಕ್ಕೆ ಇನ್ನೇನಿದೆ ಅಂತ ಕೇಳ್ತಾನೆ. ಆಗ ಬಲಿಚಕ್ರವರ್ತಿಗೆ ಅವನ ತಪ್ಪು ಅರಿವಾಗುತ್ತೆ. ಆ ಕೇಳ್ತಾನೆ, ಭಗವಂತ ನನಗೆ ಗೊತ್ತಾಯ್ತು ನೀನು ಯಾರು ಅಂತ ಅಂದ್ಬಿಟ್ಟು, ಸಾಕ್ಷಾತ್ ಶ್ರೀಮನ್ ಮಹಾವಿಷ್ಣುವೇ ಬಂದಿದೀಯಾ ನೀನು, ಮೂರನೇ ಪಾದ ಎಲ್ಲೂ ಬೇಡ ಸ್ವಾಮಿ, ನಾನು ತಲೆ ಮೇಲಿಡು ಅಂತ ಹೇಳ್ತಾನೆ. ಅಲ್ಲಿಗೆ ಅವನಲ್ಲಿರ್ತಕ್ಕಂಥ ಅಹಂಕಾರ ನಾಶವಾಯಿತು ಅಂತ. ಬಲೀಂದ್ರ ಈ ವಾಮನನ ಅವತಾರವೇ ಬಲೀಂದ್ರನಲ್ಲಿರ್ತಕ್ಕಂಥ ಅಹಂಕಾರವನ್ನು ಅವನ ಈಗೋನ ಕಂಪ್ಲೀಟಾಗಿ ನಿರ್ನಾಮ ಮಾಡೋದಕ್ಕೋಸ್ಕರ ಬಂದಿರತಕ್ಕಂಥದ್ದು ಅಂತ. ಯಾವಾಗ ಶರಣಾಗತನಾಗ್ತಾನೋ ಮಹಾವಿಷ್ಣುಗೆ ಬಲೀಂದ್ರ, ಆಗ ಅವನು ವಿಷ್ಣು ಭಕ್ತನಾಗಿ ಹೋಗ್ತಾನೆ. ಆಗ ಪರಮಾತ್ಮ ಅವನನ್ನು ಕ್ಷಮಿಸಿ ಅವನಿಗೆ ಆಶೀರ್ವಾದವನ್ನು ಮಾಡ್ತಾನೆ. ನೋಡು, ನೀನು ಇಂದ್ರ ಪದವಿಗೆ ಬಯಸದೆ, ನೀನು ನಿನ್ನಲ್ಲಿ ಅದು ನಿನ್ನ ಅರ್ಹತೆಗೆ ಮೀರಿರತಕ್ಕಂಥದ್ದು, ಆದರೆ ನೀನು ಇವಾಗ ನಾನು ಶರಣಾಗತನಾಗಿದ್ದೀಯಾ, ಹಾಗಾಗಿ ನಿನ್ನ ಭಕ್ತಿಗೆ ಮೆಚ್ಚಿ ನಾನು ಇಂದ್ರಲೋಕದಷ್ಟೇ ಪರಿಪೂರ್ಣವಾಗಿರ್ತಕ್ಕಂಥದ್ದು, ಅಷ್ಟೇ ಒಂದು.